ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನರೇಂದ್ರ ಮೋದಿಗೆ ಅತಿ ದೊಡ್ಡ ಗಿಫ್ಟ್ ಕೊಟ್ಟ ರಾಮ ಕೃಷ್ಣ. ಕರ್ನಾಟಕದಲ್ಲಿ ರಾಮಕೃಷ್ಣರ ದರ್ಶನಕ್ಕಾಗಿ ಬಂದಿದ್ದಾರೆ Modi. ಉಡುಪಿ ಕೃಷ್ಣ ಮತ್ತೆ ಕಾರವಾರ ಬಾರ್ಡ್ರಲ್ಲಿ ರಾಮನ ದರ್ಶನ ಪಡ್ಕೊಳ್ಳೋದಕ್ಕೆ ಅಂತ ಬಂದಿದ್ದಾರೆ Modi. ಅಲ್ಲಿ ರಾಮ ಮಂದಿರದಲ್ಲಿ ಧರ್ಮ ಧ್ವಜ ಸ್ಥಾಪನೆಯ ಬಳಿಕ ಈ ಹೊತ್ತಲ್ಲಿ ಭಾರತೀಯರಿಗೆ ಎಂಥ ಗುಡ್ ನ್ಯೂಸ್ ಸಿಗ್ತಾ ಇದೆ ನೋಡಿ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತ ಎಂತಹ ಸಾಧನೆ ಮಾಡ್ತಿದೆ, ಯಾವ ರೀತಿಯ ದೊಡ್ಡ ಹೆಜ್ಜೆಗಳನ್ನ ಇಡ್ತಾ ಇದೆ, ಗುಡ್ ನ್ಯೂಸ್ ಏನು ಇಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನೋಡಿ, ಶ್ರೀಕೃಷ್ಣನ ಬಳಿ ಬಂದಿದ್ದಾರೆ Modi. Modi ಗಮನ ಸೆಳೀತಾ ಇದೆ. ನಿಜಕ್ಕೂ Modi ಮತ್ತೊಂದು ಮಹಾಪರಿವರ್ತನೆಗಾಗಿ, ದೇಶದಲ್ಲಿ ಧರ್ಮ ರಕ್ಷಣೆಗಾಗಿಯೇ ಹುಟ್ಟಿದ್ದಾರೆ ಅಂತ ಉಡುಪಿ ಶ್ರೀಗಳು ಬಣ್ಣಿಸಿರುವ ರೀತಿ ಅದನ್ನ ನೋಡಿಕೊಂಡು ಆಮೇಲೆ ಈ ಗುಡ್ ನ್ಯೂಸ್ ಅನ್ನ ನೋಡ್ತಾ ಹೋಗೋಣ. ಅಯೋಧ್ಯೆಯಲ್ಲಿ ರಾಮನನ್ನ ಸ್ಥಾಪಿಸಿ ಕೃಷ್ಣನ ಕ್ಷೇತ್ರಕ್ಕೆ Modi ಆಗಮಿಸಿದ್ದಾರೆ. 14 ವರ್ಷಗಳ ಮೇಲೆ ರಾಮ ಅಯೋಧ್ಯೆಗೆ ಮರಳಿದ್ದ. ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ 14 ವರ್ಷಗಳ ಹಿಂದೆ ನರೇಂದ್ರ Modi ಅವರು ಉಡುಪಿ ಶ್ರೀಕೃಷ್ಣನ ಮಠಕ್ಕೆ ಬಂದಿದ್ರು. ಆಗ ನಮ್ಮ ಪರ್ಯಾಯವೇ ನಡೀತಾ ಇತ್ತು ಅಂತ ಸುಗುಣೇಂದ್ರ ಶ್ರೀಗಳು, ನಾನು ಸುಗುಣೇಂದ್ರ, ಅವರು ನರೇಂದ್ರ, ಇಂದ್ರ ಪರ್ಯಾಯ ನಮ್ಮದು ಅಂತ ಹೇಳ್ತಾನೆ Modi ನಾಯಕತ್ವವನ್ನ ಬಣ್ಣಿಸ್ತಾ ಹೋಗ್ತಾರೆ. ಇದು ದೇಶದ ಗಮನ ಸೆಳೆದಿದೆ. ಯಾಕೆ ಗಮನ ಸೆಳೀತಾ ಇದೆ? ಅವ್ರು ಆಡಿರೋ ಮಾತುಗಳು ಅನ್ನೋದಲ್ಲ. ನರೇಂದ್ರ Modi ಅವರು ಬಹುತೇಕರಿಗೆ ಏನಪ್ಪಾ ಇವ್ರು ದೇವಸ್ಥಾನ ಸುತ್ತಾ ಇರ್ತಾರೆ, ಅಲ್ಲಿ ಧರ್ಮಧ್ವಜ ಅಂದ್ರು, ಉಪವಾಸ ಮಾಡಿದ್ರು, ವ್ರತಾಚರಣೆ ಮಾಡಿದ್ರು, ಇವತ್ತು ಉಡುಪಿ ಮಠಕ್ಕೆ ಬರ್ತಾರೆ, ಇನ್ನೊಂದ್ ದಿನ ಅಲ್ಲ ಶಿವನ್ಗೆ ಹೋಗಿ ಅಭಿಷೇಕ ಮಾಡ್ತಾರೆ, ದೇವ್ರ ಪೂಜೆ ಬಿಟ್ರೆ ಇನ್ನೇನ್ ಮಾಡ್ತಾರೆ ಅಂತ ಪ್ರಶ್ನೆ ಮಾಡೋರು ಇದ್ದಾರೆ. ನೀವು ದೇವಸ್ಥಾನ ಕಟ್ಸೋದು ಬಿಟ್ಟು ಬಡವರಿಗೆ ಕೆಲಸ ಮಾಡ್ಕೊಡಿ ಅಂತ ಟೀಕ್ಸವ್ರು ಇದ್ದಾರಲ್ಲ, ಅವ್ರಿಗೂ ಉತ್ತರವಾಗಿದೆ ಈ ವಿಡಿಯೋದಲ್ಲಿ ನೀವು ನೋಡಬಹುದಾದ ಸುದ್ದಿ. ನೋಡಿ, ಉಡುಪಿ ಶ್ರೀಗಳು ಹೇಳಿರುವ ಮಾತುಗಳು ಮತ್ತೆ ಈಗ ಬರ್ತಿರುವಂತಹ ಗುಡ್ ನ್ಯೂಸ್ ಎರಡನ್ನೂ ಒಟ್ಟಿಗೆ ನೋಡೋಣ ನಾವು. ರಾಮ ಮಂದಿರವನ್ನ ಕೃಷ್ಣ ಮಠಕ್ಕೆ ಬಂದು ಕೃಷ್ಣಾರ್ಪಣೆ ಮಾಡಿದ್ದಾರೆ. ಭಗವದ್ಗೀತೆಯ ಎಲ್ಲ ಅಂಶಗಳನ್ನು ನರೇಂದ್ರ Modi ಅವರ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಕೃಷ್ಣ ನಿಸ್ವಾರ್ಥ ಸೇವೆಯ ಬಗ್ಗೆ ಗೀತೆಯಲ್ಲಿ ಹೇಳಿದ್ದಾನೆ. ತನ್ನ ಕಾರ್ಯವೈಖರಿಯಲ್ಲಿ ಅದೆಲ್ಲವನ್ನು ಕೂಡ ನಿಸ್ವಾರ್ಥ ಸೇವೆ ಈ ದೇಶದಲ್ಲಿ ಅದನ್ನ ಅಳವಡಿಸ್ಕೊಂಡು ಹೋಗ್ತಿದ್ದಾರೆ. ಧರ್ಮ ಸಂಸ್ಥಾಪನೆಗಾಗಿ ನಾನು ಮತ್ತೆ ಮತ್ತೆ ಅವತಾರಗಳನ್ನು ಎತ್ತಿ ಬರ್ತೀನಿ ಅಂತ ಕೃಷ್ಣ ಹೇಳಿದ್ದ ಮಾತುಗಳು ಇವತ್ತು ನೆನಪಾಗ್ತಾ ಇದೆ ಅಂತ ಶ್ರೀಗಳು ಬಣ್ಣಿಸಿರುವ ರೀತಿ ಮತ್ತು ಭಾರತದಲ್ಲಿ Modi ತಂದಿರುವ ಪರಿವರ್ತನೆ, ಧರ್ಮ ರಕ್ಷಣೆಗೆ Modi ಪಣ ತೊಟ್ಟಿರುವ ರೀತಿ ಎಲ್ಲವನ್ನೂ ಕೂಡ ನೋಡಬೇಕಾಗಿದೆ ನಾವು. ಶ್ರೀಕೃಷ್ಣನ ಸಂದೇಶವನ್ನು Modi ಪಾಲಿಸ್ತಾ ಬಂದಿದ್ದಾರೆ. ಧರ್ಮದಿಂದ ಜಗತ್ತು ರಕ್ಷಣೆ, ದುಷ್ಟರ ಶಿಕ್ಷೆ ಅನ್ನೋದನ್ನ ಪಾಲಿಸ್ತಿದ್ದಾರೆ. ವಿಶ್ವಗೀತಾ ಪರ್ಯಾಯಕ್ಕೆ ವಿಶ್ವ ನಾಯಕ Modi ಬಂದಿದ್ದಾರೆ ಅಂತ ಬಣ್ಣಿಸಿದ್ದಾರೆ Modi ನಾಯಕತ್ವವನ್ನ, Modi ನಡೆದು ಬಂದ ಹಾದಿಯನ್ನ. ನೋಡಿ, ಅದಕ್ಕೆ ಪೂರಕವಾಗಿ ಯಾವ ರೀತಿ ಅಂಕಿ ಅಂಶಗಳು ಬರ್ತಿದ್ದಾವೆ ಅಂತ ನೋಡಿದ್ರೆ, ಶ್ರೀಗಳು ಸುಗುಣೇಂದ್ರ ಶ್ರೀಗಳು ಹೇಳಿರುವ ಮಾತು ಅಕ್ಷರಶಃ ಸತ್ಯ ಅಂತ ಭಾರತೀಯರು ಒಪ್ಪಬಹುದು ಅನ್ಸತ್ತೆ. ನಂಬರ್ 1, ಧರ್ಮ ರಕ್ಷಣೆ. ಶತಮಾನಗಳ ಕನಸನ್ನ ನನಸು ಮಾಡಿರೋದು ರಾಮ ಮಂದಿರ. ಆ ಸಂಘರ್ಷದ ಭೂಮಿಯಲ್ಲಿ, ಸಂಘರ್ಷದ ನೆಲದಲ್ಲಿ ಧರ್ಮ ಧ್ವಜ ಸ್ಥಾಪನೆ ಮಾಡುವ ಮೂಲಕ ಪರಿಪೂರ್ಣವಾಗಿದೆ. ಸೊ ಧರ್ಮ ರಕ್ಷಣೆಗಾಗಿ Modi ಕಾಯಕ ಅನ್ನೋದನ್ನ ಅಲ್ಲಿ ನೋಡಬಹುದಾ ನಾವು? ಇಡೀ ದೇಶದಲ್ಲಿ ಹಿಂದೂಗಳ ಆಚರಣೆ, ಭಕ್ತಿ ಭಾವಕ್ಕೆ ಇವತ್ತು ಸಿಕ್ಕಿರುವ ಶಕ್ತಿ ಯಾವ ರೂಪದಲ್ಲಿದೆ, Modi ಯಾವ ಬಲವನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ನೋಡಿದ್ದೀವಿ ನಾವು. ನಿಮ್ಮ ಮುಂದೆ ಇದ್ರ ಬಗ್ಗೆ ನಾವು ಒಂದು ಡೀಟೇಲ್ಡ್ ರಿಪೋರ್ಟ್ ಕೂಡ ಇಟ್ಟಿದ್ವಿ ಮೊನ್ನೆ ಧರ್ಮಧ್ವಜ ಸ್ಥಾಪನೆಯ ದಿನ. Modi ಭಾರತದಲ್ಲಿ ಏನು ಬದಲಾವಣೆ ತಂದಿದ್ದಾರೆ ಅಂದ್ರೆ, ಇವತ್ತು ಎಲ್ಲರೂ ಕೇಸರಿ ಶಾಲ್ ಹಾಕಂಗಾಗಿದೆ. ದೇವಸ್ಥಾನವನ್ನ ಸ್ವಂತ ಖರ್ಚಲ್ಲಿ ಕಟ್ಟಿಸಿ ದೇವರು ಕರೆಸ್ಕೊಳ್ಳೋದು, ನಾವು ಹೋಗೋದಲ್ಲ ಅಂತ ಯಾರು ಹಿಂದೂಗಳ ವಿಚಾರವನ್ನ ಮಾತನಾಡೋದಕ್ಕೆ ಹಿಂಜರಿತಿದ್ರು ಅಂಥವರ ಬಾಯಲ್ಲಿ ಆ ಮಾತು ಬರೋ ರೀತಿಯಾಗಿದೆ. ಅದೇ Modi ಮಾಡಿರೋ ಬದಲಾವಣೆ, ಅದನ್ನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಅದು ಧರ್ಮ ಸ್ಥಾಪನೆಯ ವಿಷಯ ಆಯ್ತು. ಇನ್ನು ಅಭಿವೃದ್ಧಿ ವಿಷಯದಲ್ಲಿ ಇವತ್ತು ಬಂದಿರೋ ನಂಬರ್ಸ್ ನೋಡಿ. ರಾಮಕೃಷ್ಣರು ಮೋದಿಗೆ ಕೊಟ್ಟಿರುವ ಬಿಗ್ ಗಿಫ್ಟ್ ಅಂತ ಅದಕ್ಕೆ ನಾನು ಆರಂಭದಲ್ಲೇ ಹೇಳಿರೋದು. ಬರೀ ಪೂಜೆ ಮಾಡ್ತಿದ್ದಾರಾ Modi? ಏನಾಗ್ತಾ ಇದೆ? ಧರ್ಮ ಸ್ಥಾಪನೆ ಆದಾಗ ನಮ್ಮ ದೇಶ ಜಗತ್ತಿನಲ್ಲಿ ಎಲ್ಲಿಲ್ಲದ ಶಕ್ತಿಯಿಂದ ರಾರಾಜಿಸಲಿದೆ ಅಂತಾನೆ ಅಲ್ವಾ ಹೇಳ್ತಾ ಇರೋದು. ಅದೇ ಆಗ್ತಾ ಇದೆ. ಒಂದು ಕಡೆ ಧರ್ಮ ಸ್ಥಾಪನೆ, ಮತ್ತೊಂದು ಕಡೆ ಅಭಿವೃದ್ಧಿ. ಈಗ ಇಂಡಿಯಾ ಎಮರ್ಜಿಂಗ್ ಮಾರ್ಕೆಟ್ಸು ಮತ್ತೆ ಬಲಿಷ್ಠವಾದಂತಹ ಎಲ್ಲ ಮಾರ್ಕೆಟ್ಸ್ ಅನ್ನು ಕೂಡ ಹಿಂದಿಕ್ಕಿ ಭಾರತ 7% GDP 2025ರಲ್ಲಿ 7% GDPಯ ಒಂದು ಗಡಿಗೆ ಹೋಗಿ ನಿಲ್ತಿದೆ. ಈಗ ಆ ಒಂದು ಸಾಧನೆಯನ್ನ ಮಾಡಿದೆ. 2025ರಲ್ಲಿ ಭಾರತದ ಗ್ರೋತ್ ರೇಟ್ ಏನು ಅನ್ನೋದನ್ನ ಮೂಡೀಸ್, ಇದು global rating agency, Moody's rating ಅಂದ್ರೆ ಅದು ಇಡೀ ಜಗತ್ತು ಕಣ್ಣರಳಿಸಿ ನೋಡುವಂಥ ರೇಟಿಂಗು. ಇದ್ರ ಮೇಲೆ ದೇಶದಲ್ಲಿ ಇನ್ವೆಸ್ಟ್ಮೆಂಟ್ಗಳಾಗ್ತವೆ. ಯಾವ ಕಂಪನಿ, ಯಾವ ಕೈಗಾರಿಕೆ, ಯಾವ ಇನ್ವೆಸ್ಟರು ಬರಬೇಕು ಅನ್ನೋದನ್ನ ಈ ರೇಟಿಂಗ್ಗಳನ್ನ ನೋಡಿ ಡಿಸೈಡ್ ಮಾಡ್ತಾರೆ. ಸೊ ಇವತ್ತೇ ಬಂದಿರೋ ರೇಟಿಂಗ್ ನೋಡಿ ಎಷ್ಟು ಮಹತ್ವದ್ದಾಗಿದೆ. ಭಾರತ ಎಲ್ಲ ಮಾರ್ಕೆಟ್ ಅನ್ನ ಲೀಡ್ ಮಾಡ್ತಾ ಇದೆ. 7% GDP expansion in 2025 ಅಂತ ಕೊಡ್ತಾ ಇದೆ. ಹಾಗೆ ಭಾರತ ಏಷ್ಯಾ ಪೆಸಿಫಿಕ್ ರೀಜನ್ನಲ್ಲಿ ಯಾವ ರೀತಿ ಸೂಪರ್ ಪವರ್ ಆಗಿ ಇವತ್ತು ತಲೆ ಎತ್ತಿ ಎದೆಯುಬ್ಬಿಸಿ ನಿಂತಿದೆ ಅನ್ನೋದನ್ನ ಈ ಮೂಡೀಸ್ ರೇಟಿಂಗ್ ಅಂಕಿ ಅಂಶಗಳ ಸಮೇತ ಪ್ರಸ್ತುತಪಡಿಸಿರೋದು. ಇವತ್ತು ಶ್ರೀಗಳು Bharath Bhagya vidhata ಅಂತ Modi ಅವರಿಗೆ ಬಿರುದು ಕೊಟ್ಟಿದ್ದಾರೆ. ಆ ಬಿರುದು ಸೂಕ್ತವಾಗಿದೆಯಾ ಇಲ್ವಾ ಅನ್ನೋದನ್ನ ಈ ನಂಬರ್ಸ್ ತೋರಿಸ್ತಾ ಇರೋದು.
ಪ್ರಧಾನಮಂತ್ರಿ ಶ್ರೀ ನರೇಂದ್ರ Modi ಮಹೋದಯಃ ಲಕ್ಷಕಂಠ ಗೀತಾ ಪಠಣ ಸಂದರ್ಭೆ ಆಗತಾಃ. ನರೇಂದ್ರ Modi ಮಹೋದಯಃ ಅರ್ಜುನ ಇವ, ಅರ್ಜುನಃ ಇಂದ್ರಾವತಾರಃ.
Shri मध्वाचार्याः वदन्ति अर्जुने नरावेशः वर्तते। अतः नरेन्द्र शब्दस्य अर्थः साक्षात् अर्जुनः। यत्र गीता प्रचलति तत्र अर्जुनः आगतः। अतः अर्जुन आगमनेन अस्माकं LakshaKanthaGita समर्पणं सम्पूर्णम् इति वयं भावयामः। Bharath Bhagya vidhata, Bharath Bhagya vidhata. अस्माकं नरेन्द्र महोदयः Bharath Bhagya vidhata इति बिरुदु समर्पणेन विशेष श्रीकृष्णानुग्रहं वयं प्रार्थयामः। अस्मिन् सन्दर्भे उडुपि क्षेत्रस्यापि अभिवृद्धिः भवतु। यथा वाराणसी कारिडार् आसीत्, एवम् उडुपि कारिडार् अपि भवतु। श्रीकृष्णस्य क्षेत्रस्य अभिवृद्धिः भवतु इति वयम् आशास्महे। एवं गोपालकृष्णस्य सेवार्थं गोवंशरक्षणमपि नरेन्द्र Modi द्वारा भवतु इति वयम् आशास्य पुनरपि भारत भाग्य विधात्रोः श्रीकृष्णानुग्रहं सम्प्रार्थ्य वयं विरमामः।
ಇವತ್ತು ಎಲ್ಲರ ಗಮನ ರಿಲೀಸ್ ಆಗೋ GDP rate ಎಷ್ಟು ಅನ್ನೋದ್ರ ಕಡೆಗಿದೆ. 7% ಸೆಕೆಂಡ್ ಕ್ವಾರ್ಟರ್ ಗ್ರೋತ್ ಬಹುಶಃ ಅಂತಾನೆ ಈಗ ಹೇಳಲಾಗ್ತಿರೋದು. ಅಂದ್ರೆ ಅದೇ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದೆ. ಇವತ್ತು ರಿಲೀಸ್ ಆಗುತ್ತೆ ಆ ನಂಬರು. ಭಾರತ ಹೇಗಿದನ್ನು ಸಾಧಿಸ್ತು? ಅಮೆರಿಕ ಕೊಟ್ಟ ಟ್ಯಾರಿಫ್ ಹೊಡೆತದಿಂದಾಗಿ ನಮ್ಮ GDP ಅಲ್ಲೋಲ ಕಲ್ಲೋಲ ಆಗ್ಬೇಕಿತ್ತಲ್ವಾ? ಇವತ್ತು ಅತ್ಯಂತ ನಿರ್ಣಾಯಕ ದಿನ. ಇಲ್ಲಿ ಉಡುಪಿಯಲ್ಲಿದ್ದಾರೆ Modi, ಕರ್ನಾಟಕದಲ್ಲಿದ್ದಾರೆ Modi. ಇವತ್ತು ಅತ್ಯಂತ ನಿರ್ಣಾಯಕ ದಿನ. ಭಾರತ ದೊಡ್ಡ ಸವಾಲನ್ನ ಮೆಟ್ಟಿ ನಿಂತು ಯಾವ GDP ರೇಟನ್ನು ಸಾಧಿಸಿದೆ ಅಂತ ಸಂಜೆ ನಿಮ್ಗೆ ನಂಬರ್ ನೋಡಿದಾಗ ಗೊತ್ತಾಗತ್ತೆ. ಎಕ್ಸ್ಪರ್ಟ್ಸ್ ಹೇಳ್ತಿರೋದು ಮತ್ತದೇ ರೇಟನ್ನು ಮೇಂಟೈನ್ ಮಾಡುವಲ್ಲಿ ಯಶಸ್ವಿಯಾಗತ್ತೆ ಬಹುತೇಕ ಅಂದಾಜಿನ ಪ್ರಕಾರ. ಯಾಕಂದ್ರೆ ಡೊಮೆಸ್ಟಿಕ್ ಕನ್ಸಂಪ್ಷನ್ ಅನ್ನ ಮೇಂಟೈನ್ ಮಾಡಿದ ರೀತಿ ಭಾರತ ಕೇಂದ್ರ ಸರ್ಕಾರ ಡೊಮೆಸ್ಟಿಕ್ ಕನ್ಸಂಪ್ಷನ್ ಅನ್ನ ಹೆಚ್ಚಿಗೆ ಮಾಡೋದಿಕ್ಕೆ ಏನ್ ಮಾಡ್ತು? GST ದರ ಕಟ್ ಮಾಡ್ತು. ಅದೊಂದು ಐತಿಹಾಸಿಕ, ಭಾರತದಲ್ಲಿ, ಸ್ವತಂತ್ರ ಭಾರತದಲ್ಲಿ ಅತಿ ದೊಡ್ಡ ಕ್ರಮ ಆಯಿತು. ಸಾಮಾನ್ಯವಾದದ್ದಲ್ಲ ಅದು. ಏನು ಇನ್ಶೂರೆನ್ಸ್ ತಗೊಳ್ಳಿ ಅಥವಾ ದಿನ ಬಳಕೆಯ ವಸ್ತುಗಳನ್ನು ತಗೊಳ್ಳಿ, ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಲೆ ಇಳಿಕೆಯಾಗಿ ನೇರವಾಗಿ ಜನರಿಗೆ ಸಿಕ್ತಲ್ವ? ಜನರ ಜೀವನ ಉತ್ತಮ ಮಾಡ್ಕೊಳ್ಳೋದಕ್ಕೆ ದಾರಿ ಓಪನ್ ಆಯ್ತು ಏಕಾಏಕಿ GST ದರ ಕಟ್ ಮೂಲಕ. ಇದು ಇವತ್ತು ಭಾರತದ ಆರ್ಥಿಕತೆಗೆ ಅತಿ ದೊಡ್ಡ ಬಲವನ್ನ ಕೊಟ್ಟಿದೆ. ಸೊ ಜನಕ್ಕೂ ಅನುಕೂಲ ಆಗಿ ದೇಶದ ಆರ್ಥಿಕತೆಗೆ ಬಿಗ್ ಬೂಸ್ಟ್ ಕೊಡುವಂತಹ ಒಂದು ನಿರ್ಧಾರವನ್ನ ಸರಿಯಾದ ಸಮಯದಲ್ಲಿ Modi, ನಿರ್ಮಲಾ ಸೀತಾರಾಮನ್ ತಗೊಂಡಿದ್ದು. ಇವತ್ತು ಟ್ಯಾರಿಫ್ ವಾರು, ಅಮೆರಿಕ ಅಲ್ಲೋಲ ಕಲ್ಲೋಲ ಮಾಡ್ತೀನಿ ಅಂತ, ಇದು ಓಪನ್ ಸ್ಟೇಟ್ಮೆಂಟ್ ಅಲ್ವಾ ಅವ್ರದ್ದು, ಭಾರತವನ್ನ ಶೇಕ್ ಮಾಡ್ಬಿಡ್ತೀವಿ ಅಂತ.
ಅದನ್ನ ತಲೆ ಕೆಳಗಾಗಿಸಿ ಅವರ ಆರ್ಥಿಕತೆನೇ ಇವತ್ತು ಶೇಕ್ ಆಗೋ ರೀತಿಯಾಗಿ ಕಡೆಗೆ ಅವರೇ 0% ಮಾಡಿದ್ದಾರೆ ಟ್ಯಾರಿಫ್ ಅನ್ನ 250+ ಪ್ರಾಡಕ್ಟ್ಸ್ ಮೇಲೆ. ನಮಗೆ ಗೊತ್ತದು. ಇವತ್ತು GDP ಭಾರತದ ಏನ್ ರಿಲೀಸ್ ಆಗುತ್ತಲ್ವಾ ನಂಬರು, ಅದು ಹೇಳುತ್ತೆ ಭಾರತ ಮಾಡಿರೋದೇನು, ಏನ್ ಮಾಡಿದೆ ಮ್ಯಾಜಿಕ್ ಅನ್ನ ಬಲಿಷ್ಠ ರಾಷ್ಟ್ರಗಳಿಗೆ ಸೆಡ್ಡು ಹೊಡೆದು ಅಂತ. ಮತ್ತೊಂದ್ ಕಡೆ ಮೂಡೀಸ್ ರೇಟಿಂಗ್ ಹೇಳ್ತಿದೆ ಭಾರತ ಯಾವ ರೀತಿ ಮುನ್ನುಗ್ತಿದೆ ಅನ್ನೋದನ್ನ. ಸೊ ಯಾಕೆ ಈ ಮನೋಬಲ ಇಷ್ಟು ಒತ್ತಡ ಹೇರಿದಾಗ ಯಾವುದಾದ್ರೂ ಒಂದು ರಾಷ್ಟ್ರ ಪಾಕಿಸ್ತಾನದ ಮೂಲಕ, ಬಾಂಗ್ಲಾದೇಶದ ಮೂಲಕ, ಅಮೆರಿಕದ ಮೂಲಕ, ಟ್ಯಾರಿಫ್ ಮೂಲಕ ಒತ್ತಡ ಹೇರಿದಾಗ ಒಂದು ಕಡೆ ಯುದ್ಧದ ಭೀತಿ, ಮತ್ತೊಂದು ಕಡೆ ಆರ್ಥಿಕತೆಯನ್ನ ನಲುಗಿಸುವಂತಹ ಸವಾಲನ್ನ ಹಾಕಿದಾಗಲೂ ಕೂಡ ಹೇಗೆ ಮ್ಯಾನೇಜ್ ಮಾಡ್ತು ಮನೋಬಲ. ಇವತ್ತು Modi ಈ ಸ್ಟ್ರೆಸ್ ಅನ್ನ, ಅಮೆರಿಕ ಕ್ರಿಯೇಟ್ ಮಾಡಿದ ಸ್ಟ್ರೆಸ್ ಅನ್ನ ಹ್ಯಾಂಡಲ್ ಮಾಡಿದ ರೀತಿ, ಅಮೆರಿಕದಂತಹ ರಾಷ್ಟ್ರಗಳ ಒತ್ತಡ Modi ಹ್ಯಾಂಡಲ್ ಮಾಡಿದ ರೀತಿಯ ಬಗ್ಗೆ ಇಸ್ರೇಲು, ಬೇರೆ ಬೇರೆ ರಾಷ್ಟ್ರಗಳಲ್ಲಿ Modi ನೋಡಿ ಕಲಿಬೇಕು ಅಂತ ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ಬೇರೆ ಯಾರೇ ಆಗಿದ್ರು ಅಮೆರಿಕದ ಈ ಒತ್ತಡಕ್ಕೆ ಬಗ್ಗಿ ಬಿಡ್ತಿದ್ರು, ಟ್ರೇಡ್ ಡೀಲ್ಗೆ ಅವ್ರು ಹೇಳಿದಂತೆ ಸಹಿ ಹಾಕಿಬಿಡ್ತಿದ್ರು, ಇದರಿಂದ ತಪ್ಪಿಸ್ಕೊಳ್ಳೋಕೆ ಇಲ್ಲ. ರಷ್ಯಾದ ಜೊತೆಗೆ ಸಂಬಂಧ ಕಡಿದುಕೊಳ್ಬೇಕಾಗ್ತಿತ್ತು. ಆದ್ರೆ ರಷ್ಯಾದ ಜೊತೆಗೆ ಜಾಸ್ತಿ ಮಾಡಿಕೊಂಡು ಸಂಬಂಧವನ್ನ, ಅದು ಕೂಡ ತುಂಬಾ ಟ್ರಿಕ್ಕಿಯಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಕೆಲವು ಈ ಕಂಪನಿಗಳ ಮೇಲೆ ಸ್ಯಾಂಕ್ಷನ್ ಹೇರಿದ್ರೆ ಬೇರೆ ದಾರಿಯಲ್ಲಿ ಹೋಗಿ ರಷ್ಯಾ ಜೊತೆ ಡೀಲ್ ಅನ್ನು ಫೈನಲ್ ಮಾಡ್ಕೊಂಡಿರೋದು, ಇಂಥದ್ದೆಲ್ಲ ಆಗಿದೆ. ಈ ಕಡೆ ಅಮೆರಿಕದ ಟ್ಯಾರಿಫ್ಗೆ 25 ಬೇರೆ ಸಣ್ಣ ಸಣ್ಣ ರಾಷ್ಟ್ರಗಳ ಜೊತೆ ಡೈವರ್ಟ್ ಮಾಡಿಕೊಂಡು ನಮ್ಮ ಎಕ್ಸ್ಪೋರ್ಟ್ ಅನ್ನ ಅಲ್ಲಿ ನಮ್ಮ ಗುರಿಯನ್ನ ಸಾಧಿಸಿದ್ದಾಗಿದೆ. ಟ್ರೇಡ್ ಡೀಲ್ ಅಮೆರಿಕನೇ ಈಗ ಮಂಡಿ ಇರೋ ಪರಿಸ್ಥಿತಿ ಬಂದಿದೆ. ಮ್ಯೂಚುವಲಿ ನಮ್ಗಿಬ್ಬರಿಗೂ ಲಾಭ ಆಗೋ ರೀತಿಯಲ್ಲೇ ಟ್ರೇಡ್ ಡೀಲ್ ಆಗುತ್ತೆ ಹೊರತಾಗಿ ಅಮೆರಿಕ ವಿನ್ ಆಗೋ ರೀತಿ ಅಲ್ಲ. ವಿನ್ ವಿನ್ ಫಾರ್ಮುಲಾದಲ್ಲಿ ಭಾರತ ಆಟ ಆಡಿದೆ. ಸೊ ಈ ಮನೋಬಲ ಕೊಟ್ಟಿದ್ಯಾರು? ರಾಮಕೃಷ್ಣನೇ ಅಲ್ವಾ? ಅದನ್ನೇ Modi ಮಾಡ್ತಿರೋದು. ಈ ಕಡೆ ಧರ್ಮ ರಕ್ಷಣೆಯ ಸ್ವರೂಪದಲ್ಲಿ ಮಠ, ಮಂದಿರ, ದೇವಸ್ಥಾನಗಳಿಗೆ ವಿಸಿಟ್ ಹಾಕ್ತಿರ್ತಾರೆ. ಆದ್ರೆ ಅಲ್ಲಿ ಏನಾಗ್ತಿದೆ ಕೆಲಸ ಅನ್ನೋದನ್ನ ನಂಬರ್ಸ್ ಹೇಳ್ತಿವೆ, ಜನ ಅಲ್ಲ ಅಥವಾ Modi ಭಕ್ತರಲ್ಲ ಹೇಳ್ತಿರೋರು. ಇಂಟರ್ನ್ಯಾಷನಲ್ ರೇಟಿಂಗ್ ಏಜೆನ್ಸಿಗಳು ಇದನ್ನ ನೋಡಿ ಇನ್ವೆಸ್ಟರ್ಸ್ ಬರ್ತಾರೆ. ಅಂತಹ ರೇಟಿಂಗು ಈಗ ಹೇಳ್ತಿದೆ ಭಾರತ ಎಲ್ಲಿ ನಿಂತಿದೆ ಅನ್ನೋದನ್ನ. ನೋಡಿ, ಇನ್ನೊಂದ್ ಕಡೆ ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟಿದ್ದಾರೆ. ಅಟ್ ಅ ಟೈಮ್ ಪ್ಯಾರಲಲ್ ಆಗಿ ಹೇಗೆ ಪ್ಲಾನಿಂಗ್ ನಡೀತಾ ಇದೆ, ಭಾರತ ಎಷ್ಟು ಒಳ್ಳೆ ಟೀಮನ್ನ ಹೊಂದಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. $100 ಮಿಲಿಯನ್ ಭಾರತ ಮತ್ತೆ ಅಫ್ಘಾನಿಸ್ತಾನ್ ನಡುವೆ ಟ್ರೇಡ್ ಮಾತುಕತೆ ಈಗ ಫೈನಲ್ ಆಗಿರೋದು. ಇದು ಪಾಕಿಸ್ತಾನಕ್ಕೆ ಬಿಗ್ ಶಾಕ್. ಪಾಕಿಸ್ತಾನಕ್ಕೆ ಯಾವ ರೀತಿ ಹೊಡೆತ ಕೊಡಬೇಕು ಅನ್ನೋದನ್ನ ಅಫ್ಘಾನಿಸ್ತಾನದ ಮೂಲಕ ಸಾಧಿಸ್ತಾ ಇದೆ ಭಾರತ. ಅವ್ರಿಗೆ ಗಡಿಯಲ್ಲಿ ಟೆನ್ಷನ್ ಸೃಷ್ಟಿ ಮಾಡಿರೋದಿರಬಹುದು ಮತ್ತು ವಾಣಿಜ್ಯ ವಹಿವಾಟು ಚಟುವಟಿಕೆಗಳ ಮೂಲಕ ಕೊಡ್ತಿರುವ ಏಟಿರಬಹುದು. ಎಲ್ಲ ಬಗೆಯಲ್ಲೂ ಕೂಡ ಪಾಕಿಸ್ತಾನ ನಮ್ಮಲ್ಲಿ ಬಂದು ಆಟ ಆಡೋಕೆ ನೋಡಿದ್ರೆ ಆಲ್ರೆಡಿ ಅವ್ರಿಗೆ ಅದಕ್ಕಿಂತ ಮುಂಚೆನೆ ಪೆಟ್ಟು ಬೀಳ್ತಿರತ್ತೆ, ಅಂತಹ ವ್ಯವಸ್ಥೆ ಕೂಡ ಆಗಿದೆ. ಸೊ ಇದು ಭಾರತ 360 ಡಿಗ್ರಿ ಇವತ್ತು ಯೋಚನೆ ಮಾಡ್ತಿರುವ ರೀತಿ. ಮೊನ್ನೆ ಅಷ್ಟೇ ಒಂದು ರಿಪೋರ್ಟ್ ಇಟ್ಟಿದ್ವಿ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಮುಂದೆ. ಕೋವಿಡ್ ಬಳಿಕ ಯಾವ ರಾಷ್ಟ್ರ ಇದು? ಅಮೆರಿಕ, ಚೀನಾನು ಇನ್ಕ್ಲೂಡ್ ಆಗಿರುವ, ಐರೋಪ್ಯ ರಾಷ್ಟ್ರಗಳನ್ನು ಇನ್ಕ್ಲೂಡ್ ಆಗಿರುವಂಥ ಹಾರ್ವರ್ಡ್ ಯೂನಿವರ್ಸಿಟಿಯ ರಿಪೋರ್ಟ್. GDP ಗ್ರೋತಲ್ಲಿ ಹಾರ್ವರ್ಡ್ ರಿಪೋರ್ಟ್ ಪ್ರಕಾರ ಕೋವಿಡ್ ಬಳಿಕ ಭಾರತವೇ ನಂಬರ್ 1. ಅಂದರೆ ಕೋವಿಡ್ ಬಳಿಕ ಎಲ್ಲರೂ ಪೆಟ್ಟು ತಿಂದು ಬಿಟ್ರಲ್ಲ, ಆದರೆ ಯಾವ ರೀತಿ ಅಲ್ಲಿಂದ ಮೇಲೆದ್ದು ಬಂದಿದೆ, ಅದನ್ನು ರಿಕವರ್ ಮಾಡಿಕೊಂಡು ಚೇತರಿಸ್ಕೊಂಡು ಯಾರು ವೇಗವಾಗಿ ಬೆಳೆದಿದ್ದಾರೆ ಅನ್ನೋದ್ರಲ್ಲಿ ಭಾರತವೇ ನಂಬರ್ 1 ಅನ್ನೋದನ್ನ ಅಂಕಿಅಂಶಗಳ ಸಮೇತ ತೋರಿಸ್ತು ರಿಪೋರ್ಟ್. ಅಮೆರಿಕದ ಹಾರ್ವರ್ಡ್ ಯೂನಿವರ್ಸಿಟಿಯ ರಿಪೋರ್ಟ್ ಅನ್ನೋದು ಕಣ್ಣರಳಿಸಿ ನೋಡುವಂಥ ವಿಚಾರ. ಏನ್ ಮಾಡಿದೆ ಭಾರತ ಹಾಗಾದ್ರೆ? ಕೋವಿಡ್ ಕ್ರೈಸಿಸ್ಸು ನಮ್ಮಂಥ ದೇಶದಲ್ಲಿ ಈ ರೀತಿ ನೂರಾರು ಕೋಟಿ ಜನ ಇರೋ ದೇಶದಲ್ಲಿ ಮ್ಯಾನೇಜ್ ಮಾಡಿದ್ದು, ಬರೀ 20-30 ಕೋಟಿ ಜನ ಇರುವ ರಾಷ್ಟ್ರಗಳೇ ನಲುಗಿ ಹೋಗಿರುವಾಗ ಭಾರತ ಹೆಂಗ್ ಮ್ಯಾನೇಜ್ ಮಾಡಿರ್ಬೇಡ ಇಡೀ ದೇಶದಲ್ಲಿ ಈ ಕೋವಿಡ್ ಕ್ರೈಸಿಸ್ ಅನ್ನ ಅನ್ನೋದಕ್ಕೆ ಅದು ಕೈಗನ್ನಡಿಯನ್ನ ಹಿಡಿತು. ಇನ್ನು ಭಾರತ ನಮ್ಮನ್ನ ಆಟ ಆಡ್ಸೋಕ್ ನೋಡ್ತಿರುವಂತಹ ಚೀನಾಗೆ ಹೇಗೆ ಠಕ್ಕರ್ ಕೊಡ್ತಾ ಇದೆ. ರೇರ್ ಅರ್ತ್ ಮ್ಯಾಗ್ನೆಟ್ಸ್ 7,280 ಕೋಟಿ ಯೋಜನೆಯನ್ನ ಭಾರತ ರೂಪಿಸಿದೆ. ಬಹಳ ಕ್ಷಿಪ್ರವಾಗಿ ನಮ್ಮಲ್ಲಿ ರೇರ್ ಅರ್ತ್ ಹುಡುಕಾಟ ಮತ್ತು ಅದರ ಮೇಲೆ ಇನ್ವೆಸ್ಟ್ಮೆಂಟು ಎಕ್ಸ್ಪ್ಲೋರ್ ಮಾಡುವಂಥ ಯೋಜನೆಗಳಿಗೆ ಗಮನ ಕೊಟ್ಟಿರೋದು. ಭಾರತ ಯಾರ ಮೇಲೂ ಅವಲಂಬಿತವಾಗಿಲ್ಲ. ಅಮೆರಿಕಾಗೆ ಸೆಡ್ ಹೊಡೆದ ರೀತಿ ನೋಡಿದ್ವಿ, ಇದು ಪ್ರೀ ಪ್ಲ್ಯಾಂಡ್ ಆಗಿರಲಿಲ್ಲ, ಸ್ಪಾಟ್ ಅಲ್ಲಿ ತಗೊಂಡ ನಿರ್ಧಾರ. ಅಮೆರಿಕ ಆಟ ಆಡ್ಸೋಕ್ ಶುರು ಮಾಡಿದ ತಕ್ಷಣ ಈಗ ಚೀನಾ ಆಟ ಆಡಿಸ್ತಾ ಇದೆ ನಮ್ಮನ್ನ ಅಂತ ಗೊತ್ತಾಗ್ತಿದೆ. ಬಾರ್ಡರ್ ಅಲ್ಲಿ ಕಿರಿಕು, ಈ ಮ್ಯಾಗ್ನೆಟ್ ಕೊಡಲ್ಲ, ಆಟೋಮೊಬೈಲ್ ಇಂಡಸ್ಟ್ರಿ ಕೊಲ್ಯಾಪ್ಸ್ ಆಗ್ಬಿಡುತ್ತೆ ಭಾರತದ್ದು ಅಂತೆಲ್ಲ ಪ್ಲಾನ್ ಮಾಡ್ತಿದ್ದಿಲ್ಲ ಚೀನಾ. ಅದಕ್ಕೆ ನೋಡಿ 7,280 ಕೋಟಿ ಯೋಜನೆ, ವಾರ್ಷಿಕ 6,000 ಮೆಟ್ರಿಕ್ ಟನ್ಗಳಷ್ಟು ಮ್ಯಾಗ್ನೆಟ್ ದೇಶದಲ್ಲೇ ತಯಾರಿಸೋದಿಕ್ಕೆ, ಆ ಮೂಲಕ ಆತ್ಮನಿರ್ಭರ ಭಾರತ ಪರಿಕಲ್ಪನೆಗೆ ಮತ್ತಷ್ಟು ಶಕ್ತಿ ತುಂಬೋದಿಕ್ಕೆ ಈ ಯೋಜನೆ ಚೀನಾಗೆ ಸೆಡ್ ಹೊಡೆಯೋ ರೀತಿಯಲ್ಲಿ ರೂಪಿತವಾಗಿದೆ. 7,280 ಕೋಟಿ ರೂಪಾಯಿಗಳ ಇನ್ಸೆಂಟಿವ್ ಯೋಜನೆಗೆ ಪ್ರಧಾನಿ ನರೇಂದ್ರ Modi ಅವರು ಗುರುವಾರವಷ್ಟೇ ಚಾಲನೆ ಕೊಟ್ಟಿದ್ದಾರೆ, ಅನುಮೋದನೆ ಕೊಟ್ಟಿದ್ದಾರೆ. ರೇರ್ ಅರ್ತ್ ಮ್ಯಾಗ್ನೆಟ್ ಕ್ರೋಢೀಕರಣ ಮತ್ತು ದೇಶಕ್ಕೆ ಅಗತ್ಯವಾದಷ್ಟು ಪ್ರಮಾಣದಲ್ಲಿ ಮ್ಯಾಗ್ನೆಟ್ಗಳನ್ನು ದೇಶೀಯವಾಗಿಯೇ ತಯಾರಿಸುವಂಥ ಒಂದು ಉದ್ಯಮ ಕ್ಷೇತ್ರಕ್ಕೆ ಉತ್ತೇಜನ ಕೊಡೋದು, ಇದು ಎಷ್ಟೋ ದಶಕಗಳಿಂದ ಆಗಬೇಕಾಗಿದ್ದಾಗಿತ್ತು. ಆ ಕ್ಷೇತ್ರದಲ್ಲಿ ನಾವು ಹಿಂದೆ ಬಿದ್ದು ಬೇರೆ ದೇಶಗಳ ಮೇಲೆ ಅವಲಂಬನೆ ಮಾಡ್ಕೊಂಡಿದ್ದೀವಿ. ಆದ್ರೆ ಈಗ ಆ ಕೆಲಸ ಕೆಲವು ವರ್ಷಗಳಿಂದ ಶುರುವಾಗಿದೆ, ಅದಕ್ಕೀಗ ಮತ್ತಷ್ಟು ಬೂಸ್ಟ್ ಕೊಡ್ತಿದ್ದಾರೆ. ಸೊ ಈಗ ಭಾರತ ಮುನ್ನುಗ್ಗೋದು ಒಂದು ವಿಷಯ, ಇಲ್ಲಿ ಮ್ಯಾನುಫ್ಯಾಕ್ಚರಿಂಗು, ಸರ್ವಿಸು ಮತ್ತೆ ಎಕ್ಸ್ಪೋರ್ಟ್ ಜಾಸ್ತಿ ಮಾಡ್ಕೊಳ್ಳೋದು, ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡೋದು, ಇದೆಲ್ಲ ಒಂದು ವಿಷಯ. ಆದರೆ ನಮಗೆ ಬರೋ ಸವಾಲುಗಳು ಅಂದರೆ ಈಗ ನಾವು ಕೆಲಸ ಮಾಡೋ ಮೂಲಕ ಮುನ್ನುಗ್ಗಬಹುದು, ನಂಬರ್ 1 ಆಗೋ ತನಕನೂ ಮುನ್ನುಗ್ಗಬಹುದು. ನಮ್ಮ ಪಾಡಿ ನಮ್ಮನ್ನು ಬಿಟ್ಬಿಟ್ರೆ, ನಮ್ಮನ್ನು ಬಿಡ್ತಾ ಇಲ್ವೇ? ಒಬ್ರು ಯುದ್ಧ ಮಾಡ್ತಾರೆ, ಅಟ್ಯಾಕ್ ಮಾಡ್ತಾರೆ, ಇನ್ನೊಬ್ರು ನಮಗೆ ಬೇಕಾಗಿರುವಂಥ ಅತ್ಯಮೂಲ್ಯವಾದಂಥ ಮಟೀರಿಯಲ್ಸು ನಮ್ಮ ಇಂಡಸ್ಟ್ರಿಗೆ ಬೇಕೇ ಬೇಕು ಅನ್ನೋ ಮಟೀರಿಯಲ್ಸನ್ನು ಸಪ್ಲೈ ಮಾಡಲ್ಲ, ಅದನ್ನು ಕೊಲ್ಯಾಪ್ಸ್ ಮಾಡಿಬಿಡ್ತೀವಿ ಅಂತ ಪ್ಲ್ಯಾನ್ ಮಾಡ್ತಾರೆ. ಇನ್ನೊಬ್ರು ಟ್ಯಾರಿಫ್ ವಾರ್ ಮಾಡ್ತಾರೆ. ಈ ರೀತಿ ಮಾಡಿದಾಗ ಅವ್ರ ಜೊತೆ ಸೆಣಸಾಡೋದ್ರಲ್ಲಿಯೇ ನಾವು ಹಿಂದೆ ಬಿದ್ದು ಬಿಡಬೇಕಾಗತ್ತೆ. ಅದೇ ರೀತಿ ಬಹಳಷ್ಟು ರಾಷ್ಟ್ರಗಳು ಸಿಕ್ಕಾಕೊಳ್ಳೋದು. ಆದರೆ ನಾವು ಮುನ್ನುಗ್ಗೋದ್ರ ಜೊತೆಗೆ ಈ ಸವಾಲುಗಳನ್ನು ಎದುರಿಸೋದಿಕ್ಕೆ ನಮ್ಮ ವೇಗಕ್ಕೆ ಯಾರು ಸ್ಪೀಡ್ ಬ್ರೇಕರ್ ಆಗಬಾರ್ದು. ಆ ರೀತಿಯಲ್ಲೂ ಕೂಡ 360 ಡಿಗ್ರಿ ಪ್ಲಾನ್ನೊಂದಿಗೆ ಭಾರತ ಮುನ್ನುಗ್ತಿದೆ. ಅದಕ್ಕೆ ಸಾಕ್ಷಿ ಈ ಅಂಕಿ ಅಂಶಗಳು ಅನ್ನೋದನ್ನು ನೋಡಬಹುದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.